ಗುರೂಜಿ, ಈ ಧ್ಯಾನ ಅನ್ನೋದ್ರ ಬಗ್ಗೆ ಅನೇಕರಿಗೆ ಬೇರೆ ಬೇರೆ ರೀತಿಯ ಕಲ್ಪನೆಗಳಿದೆ. ಕಣ್ಣು ಮುಚ್ಚಿ ಕೂತ್ರೆ ಧ್ಯಾನ ಅಂತ, ಈ ಕೊಕ್ಕರೆ ಧ್ಯಾನ ಅಂತೀವಲ್ಲ, ಅದು ಮೀನು ಸಿಗೋವರೆಗೂ ಅದರ ಧ್ಯಾನ ಅಷ್ಟೇ, ಅದು ಸಿಕ್ಕಿದ ತಕ್ಷಣ ಅದರ ಧ್ಯಾನ ಮುಗಿದು ಹೋಗುತ್ತೆ. ಹಾಗೆ ಕಣ್ಣು ಮುಚ್ಚಿ ಕೂತ ತಕ್ಷಣ ಧ್ಯಾನ ಮಾಡೋದಕ್ಕೆ ಸಾಧ್ಯವಿಲ್ಲ. ಈ ಧ್ಯಾನದಿಂದ ನಾವು ಏನೆಲ್ಲ ಸಾಧಿಸಬಹುದು, ಸರಿಯಾದ ರೀತಿಯಲ್ಲಿ ಧ್ಯಾನವನ್ನು ಮಾಡಬೇಕಾದ್ರೆ ನಾವು ಏನು ಕ್ರಮಗಳನ್ನು ತಗೋಬೇಕು, ಯಾವ ರೀತಿಯಲ್ಲಿ ಅದನ್ನು ಮಾಡಬೇಕು, ಅದನ್ನು ತಿಳಿಸ್ಕೊಡಿ.
ನೋಡಿ, ಧ್ಯಾನ ಅನ್ನೋದು ನಮ್ಮ ಹಿರಿಯರು, ನಮ್ಮ ಋಷಿ ಪರಂಪರೆ ಕೊಟ್ಟ ದೊಡ್ಡ ಕೊಡುಗೆ ಇಡೀ ಜಗತ್ತಿಗೆ. ಹಾಗಾಗಿ ಅದನ್ನು ರಾಜಯೋಗ ಅಂತ ಕರೀತಾರೆ.
ಹ್ಞೂ
ಧ್ಯಾನದಿಂದ ಅತೀತವಾದದ್ದನ್ನು ಸಾಧಿಸಬಹುದು. ನಾವು ಹೇಳಿದ್ವು, ನಾವು ಹೆಚ್ಚು ಓದಿದವರಲ್ಲ, ಹೆಚ್ಚು ತಿಳಿದವರಲ್ಲ. ಅಷ್ಟಾದರೂ ಕೂಡ ನಮ್ಮ ಪ್ರತಿ ಶಿಬಿರಗಳಿಗೆ ಬಂದವರು ಹೇಳ್ತಾರೆ, ಅದ್ಭುತವಾಗಿ ನೀವು ಹೇಳ್ತೀರಿ ಮತ್ತು ಅದು ನಮಗೆ ಹೆಚ್ಚು ಉಪಯೋಗ ಆಗ್ತಾ ಇದೆ, ಅನುಭವಕ್ಕೆ ಬರ್ತದೆ ಅಂತ.
ಹ್ಞೂ
ಅದಕ್ಕೆ ಕಾರಣ ಏನು ಮತ್ತು ಇಷ್ಟು ಎಂಟು ಹತ್ತು ಶಿಬಿರಗಳನ್ನು ಡಿಸೈನ್ ಮಾಡೋದಕ್ಕೂ ಕಾರಣ ಏನು ಅಂದರೆ ಧ್ಯಾನ.
ಹ್ಞೂ ಹ್ಞೂ
ನಮ್ಮದೇನೂ ಅಲ್ಲ. ನಾವು ಯೋಚನೆ ಮಾಡಿದ್ವು, ಈ ಆಯುರ್ವೇದದಲ್ಲಿ ಇಂಥ ಗಿಡದಲ್ಲಿ ಇಂಥದ್ದೇ ಔಷಧಿ ಇದೆ, ಇವತ್ತಾದರೆ ಲ್ಯಾಬ್ಗಳಿದೆ.
ಹ್ಞೂ ಹ್ಞೂ
ನಮ್ಮ ಋಷಿಗಳ ಕೈಲಿ ಏನಿತ್ತು ಇದೆಲ್ಲವನ್ನು ನೋಡಬೇಕಾದ್ರೆ ಇಂಥದ್ದು ಈ ವಿಷಯದಲ್ಲಿ ಈ ಗಿಡದಲ್ಲಿ ಇಂಥದ್ದೇ ಔಷಧಿ ಇದೆ ಅನ್ನೋದನ್ನು ಗೊತ್ತಾದದ್ದು ಹೇಗೆ ಅಂತ.
ಹ್ಞೂ
ಹಾಗಾಗಿ ಹಿಂದೆ ನಾನು ಒಬ್ಬ ಆಯುರ್ವೇದ ನಾಟಿ ವೈದ್ಯರು ಅಂತಾರೆ, ಪರಂಪರಾನುಗತವಾಗಿ ಒಬ್ಬ ಬಂದದ್ದು ಮಲೆನಾಡು ಕಡೆಯವರು.
ಹ್ಞೂ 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 ಹ್ಞೂ
ಅವ್ರ ಜೊತೆ ಕಾಡುಗಳಲ್ಲಿ ಈ ಔಷಧಿಗಳನ್ನು ಹುಡುಕಕ್ಕೆ ಹೋದಾಗ ಅವರೊಂದು ಮಾತು ಹೇಳೋರು, ನಾವು ಔಷಧಿಯನ್ನು ಹುಡ್ಕೊಂಡು ಹೋಗ್ಬೇಕಾಗಿಲ್ಲ, ಸುಮ್ಮನೆ ಹೋಗ್ತಾ ಇದ್ರೆ ಇಂಥ ಔಷಧಿ ಬೇಕು ಅಂದರೆ ಗಿಡಗಳೇ ಬಂದು ಹೇಳುತ್ತದೆ ಅಂತ.
ಹ್ಞೂ ಹ್ಞೂ ಹ್ಞೂ
ನಮಗೆ ಹಾಗೆ ಹುಡುಗರು ಇದು ಹೆಂಗೆ ಬಂದು ಹೇಳುತ್ತದೆ ಇದು ಅಂತ ನಾವು ಹುಡುಗ ಹಾಗೆ ಕೇಳ್ಕೊಳ್ಳೋದು, ಇದು ಹೆಂಗೆ ಸಾಧ್ಯ ಇದು ಅಂತ.
ಹಾಂ ಹ್ಞೂ ಹ್ಞೂ
ಆದರೆ ಈ ಧ್ಯಾನ ಮಾರ್ಗಕ್ಕೆ ಬಂದಾಗ ಗೊತ್ತಾಗಿದ್ದು ಮನಸ್ಸಿಗೆ ಎಂತಹ ಶಕ್ತಿ ಇದೆ, ಧ್ಯಾನಕ್ಕೆ ಎಂಥ ಶಕ್ತಿ ಇದೆ.
ಹ್ಞೂ
ಮನಸ್ಸು ಆ ಧ್ಯಾನಾವಸ್ಥೆಗೆ ಹೋದಾಗ ಇಂಥ ಗಿಡದಲ್ಲಿ ಇಂಥ ಔಷಧಿ ಇದೆ ಅಂತ ನಮ್ಮ ಹಿರಿಯರು ತಿಳ್ಕೊಂಡ್ರು.
ಹ್ಞೂ
ತುಂಬ ಬಾರಿ ಸೂರ್ಯ ಇಲ್ಲಿಂದ ಎಷ್ಟು ದೂರ ಇದ್ದಾನೆ, ಖಗೋಳದಲ್ಲಿ ಯಾವ್ಯಾವ ಗ್ರಹಗಳಿದೆ, ಸಾವಿರಾರು ವರ್ಷಗಳ ಹಿಂದೆಯೇ ಜ್ಯೋತಿಷ್ಶಾಸ್ತ್ರದಲ್ಲಿ ನಮ್ಮ ಹಿರಿಯರು ಬರೆದ್ರು.
ಹ್ಞೂ ಹ್ಞೂ ಹ್ಞೂ
ಇಷ್ಟು ವೇದಗಳ ರಚನೆ ಆಯಿತು. ನೀವು ಎಲ್ಲವನ್ನ ಕೇಳಿದ್ರೆ ಅದನ್ನು ಅಪೌರುಷೇಯ ಅಂತ ಕರೀತಾರೆ.
ಹ್ಞೂ
ಕಣ್ಣನ್ನು ಮುಚ್ಚಿ ನಮ್ಮ ಋಷಿಗಳು ಕೂತಾಗ ಅದು ಕೇಳಿಸ್ತು, ಶ್ರುತಿ ಅಂತ ಕರೀತಾರೆ.
ಹ್ಞೂ
ಹೀಗೆ ಕೇಳಿಸ್ಬೇಕಾದ್ರೆ ಅವ್ರ ಮನಸ್ಸು ಯಾವ ಸ್ಥಿತಿಗೆ ಹೋಯಿತು, ಹೀಗೆ ಹೋಗ್ಲಿಕ್ಕೆ ಹೇಗೆ ಸಾಧ್ಯ ಆಯಿತು ಅಂತ ನೋಡಿದಾಗ, ಇದೆಷ್ಟೆಲ್ಲ ಸಾಧನೆ ನೋಡಿದಾಗ ಗೊತ್ತಾಗುವುದೇ ಧ್ಯಾನದಿಂದ.
ಹ್ಞೂ
ಧ್ಯಾನಕ್ಕೆ ಯಾರು ಒಳಪಡ್ತಾರೆ, ಧ್ಯಾನಾವಸ್ಥೆಯ ಉನ್ನತ ಸ್ಥಿತಿಗೆ ಯಾರು ಹೋಗ್ತಾರೆ, ಅವ್ರು ಎಲ್ರಿಗೂ ಅವ್ರು ಯಾವ ಜ್ಞಾನ ನಾಲೆಡ್ಜ್ ಬೇಕು ಅಂತ ಬಯಸ್ತಾರೆ, ಪ್ರಕೃತಿ ಅವರ ಮುಂದೆ ಹರಡುತ್ತದೆ, ಪ್ರಕೃತಿ ಅವರ ಮುಂದೆ ತಂದು ಹಿಡ್ತದೆ.
ಹ್ಞೂ
ಹಾಗಾಗಿ ನಮ್ಮ ಅನುಭವ, ಸಣ್ಣ ಅನುಭವ, ಇಷ್ಟು ಶಿಬಿರಗಳನ್ನು ಮಾಡಲಿಕ್ಕೆ ಕೂಡ ನಮಗೆ ಶಕ್ತಿ ಕೊಟ್ಟದ್ದೇ ಧ್ಯಾನ.
ಹ್ಞೂ ಹ್ಞೂ
ಆದರೆ ಈ ಧ್ಯಾನವನ್ನು ಮಾಡೋದು ಹೇಗೆ ಅಂತ ತುಂಬ ಜನ ಕೇಳ್ತಾರೆ.
ಹೌದು.
ನಾವು ಅದಕ್ಕೆ ಹೇಳ್ತೀವಿ, ಧ್ಯಾನ ಮಾಡೋದಲ್ಲಪ್ಪ, ಧ್ಯಾನ ಆಗೋದು.
ಹ್ಞೂ
ನೀ ಧ್ಯಾನ ಮಾಡೋಕ್ಕೆ ಹೊರಟ್ರೆ, ಧ್ಯಾನ ಅಂದರೆ ಏನೂ ಮಾಡದೇ ಇದ್ರೆ ಧ್ಯಾನ, ನೀನು ಮಾಡ್ಲಿಕ್ಕೆ ಹೊರಟ್ರೆ ಅದು ಧ್ಯಾನ ಆಗಲ್ಲ, ಅದು ಕೆಲಸ ಆಗ್ತದೆ, ಅದು ಒಂದು ಕಾರ್ಯ ಆಗ್ತದೆ.
ಹ್ಞೂ
ಹಾಗಾಗಿ ನಮ್ಮ ಹಿರಿಯರು ಏನು ಹೇಳಿದ್ರು, ಹಾಗೆ ಧ್ಯಾನ ಘಟಿಸಬೇಕಾದ್ರೆ ಒಂದಷ್ಟು ಕಾರ್ಯಗಳನ್ನು ನಿನ್ನ ಮನಸ್ಸಿಗೆ ಸಂಸ್ಕಾರವನ್ನು ಕೊಡಬೇಕು, ಒಂದಷ್ಟು ಧಾರಣ ಅವಸ್ಥೆಗೆ ಹೋಗಬೇಕು.
ಹ್ಞೂ ಹ್ಞೂ ಹ್ಞೂ
ಅಂದರೆ ಏನನ್ನು ಗಮನಿಸುವಂಥದ್ದು ಮೊದಲು ಮಾಡಬೇಕು.
ಹ್ಞೂ
ಅದಕ್ಕೆ ಒಬ್ಬ ಮಾರ್ಗದರ್ಶನದಲ್ಲಿ, ಯಾರೋ ಒಬ್ಬ ಗುರುವಿನ, ಯಾರೇ ಆಗಿರಲಿ, ಒಬ್ಬ ಗುರುವಿನ, ಸರಿಯಾದ ಗುರುವಿನ ಮಾರ್ಗದರ್ಶನದಲ್ಲಿ ಆ ಧಾರಣೆಯ ಅಭ್ಯಾಸವನ್ನು ಮಾಡ್ತಾ ಹೋದರೆ ಒಂದು ದಿನ ಧ್ಯಾನ ಘಟಿಸ್ತದೆ.
ಹ್ಞೂ ಹ್ಞೂ ಹ್ಞೂ
ಒಂದಿನದಲ್ಲಿ ಘಟಿಸಲ್ಲ. ಆದರೆ ನೀವು ಶುರು ಮಾಡಿದ ತಕ್ಷಣ ಎಲ್ಲರೂ ಪ್ರಶ್ನೆ, ನಾವು ಕಣ್ಣು ಮುಚ್ಚಿ ಕೂರ್ತೀವಿ ಧ್ಯಾನ ಮಾಡಬೇಕು ಅಂತ, ಆದರೆ ಆಗದೇ ಇಲ್ಲ ಅಂತ.
ಹೌದು.
ಒಂದು ದಿನದಲ್ಲಿ ಆಗಲ್ಲ ಅದು.
ಹ್ಞೂ
ಪ್ರತಿಯೊಬ್ಬರಿಗೂ ನಮ್ಮಿಂದ ಹಿಡಿದು ಯಾರ್ಯಾರು ಋಷಿಗಳಿದ್ದಾರೆ ಅವರ ಜೀವನವನ್ನು ನೀವು ನೋಡಿದರೆ ಹಲವಾರು ವರ್ಷಗಳು, ನೀವು ವಿಶ್ವಾಮಿತ್ರರು ಕೇಳಿದ್ರೆ ಹತ್ತು ಸಾವಿರ ವರ್ಷ ಅವರು ತಪಸ್ಸು ಮಾಡಿದ್ರು ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ವಸಿಷ್ಠರು ಕೇಳಿದ್ರೆ ಎಷ್ಟೋ ಸಾವಿರ ವರ್ಷಗಳು ಅವರು ತಪಸ್ಸು ಮಾಡಿದ್ರು ಅಂತ ಹೇಳ್ತಾರೆ.
ಹ್ಞೂ
ಅದು ಸಾವಿರ ವರ್ಷ ಹೌದೋ ಇಲ್ವೋ, ಆದರೆ ಹಲವು ವರ್ಷಗಳಂತೂ ಪ್ರತಿಯೊಬ್ಬ ಸಾಧಕ, ಪ್ರತಿಯೊಬ್ಬ ಯೋಗಿ ಆ ಹಂತವನ್ನು ಮುಟ್ಟಬೇಕಾದ್ರೆ ಹತ್ತಾರು ವರ್ಷಗಳು, ನೂರಾರು ವರ್ಷಗಳು ತಪಸ್ಸು ಮಾಡಿದ್ದಂತೂ ಹೌದು.
ಹ್ಞೂ
ಹಾಗೆ ತಪಸ್ಸು ಮಾಡಿದಾಗ ಯಾವತ್ತೋ ಒಂದು ದಿನ ಆ ಧ್ಯಾನಾವಸ್ಥೆ, ಸಮಾಧಿ ಅವಸ್ಥೆಯನ್ನು ಮುಟ್ಟುತ್ತೀರಿ.
ಹ್ಞೂ ಹ್ಞೂ ಹ್ಞೂ
ಅಷ್ಟು ಅವಸರದಲ್ಲಿ ಗಡಿಬಿಡಿಯಲ್ಲಿ ನೀವು ಧ್ಯಾನ ಮಾಡಿದರೆ ಅದು ಸಾಧ್ಯ ಇಲ್ಲ. ಮತ್ತು ಧ್ಯಾನವನ್ನೇ ಮಾಡಬೇಕು ಅಂದ್ಕೊಂಡು ಅಂದ್ಕೊಂಡು ಮಾಡ್ತಾ ಇದ್ದರೆ ಆಗಲೂ ಕೂಡ ಧ್ಯಾನ ಘಟಿಸಲ್ಲ.
ಹ್ಞೂ
ಹಾಗೆ ಸರಿಯಾದ ಒಬ್ಬ ಮಾರ್ಗದರ್ಶನದಲ್ಲಿ ಧ್ಯಾನವನ್ನು ಅಭ್ಯಾಸ ಮಾಡೋದು ಹೇಗೆ, ಆ ಧ್ಯಾನ ಅವಸ್ಥೆಗೆ ಹೋಗಬೇಕಾದ್ರೆ ನಾವು ಯಾವೆಲ್ಲ ತಯಾರಿಯನ್ನು ಮಾಡ್ಕೋಬೇಕು ಅನ್ನೋದನ್ನು ಅಭ್ಯಾಸ ಮಾಡಿದ ಮೇಲೆ ಆ ಧ್ಯಾನ ತನಗೆ ತಾನೇ ಘಟಿಸ್ತದೆ. ಹಾಗೆ ಘಟಿಸೋವರೆಗೆ ತಾಳ್ಮೆಯಿಂದ ಸಾಧನೆ ಮಾಡಬೇಕು.
ಹಾಗೆ ಧ್ಯಾನವನ್ನು ಸಾಧಿಸೋದ್ರಿಂದ ನಮಗೆ ಏನು ಉಪಯೋಗ ಇದೆ? ಧ್ಯಾನ ನಮಗೆ ಏನನ್ನೆಲ್ಲ ಕೊಡುತ್ತೆ? ಯಾಕೆಂದರೆ ಈಗ ಯೋಗವನ್ನು ಮಾಡಿದ ತಕ್ಷಣ ನಮ್ಮ ಆರೋಗ್ಯ ವೃದ್ಧಿಸುತ್ತೆ, ನಮಗೆ ಬೆನ್ನು ನೋವಿರೋದಿಲ್ಲ, ಬೇರೆ ರೀತಿಯ ಈ ದೇಹ ದೈಹಿಕ ಕ್ಲೇಶಗಳು ದೂರ ಆಗುತ್ತೆ, ಗ್ಯಾಸ್ಟ್ರಿಕ್ ಇದ್ದರೆ ಹೊರಟೋಗುತ್ತೆ, ಇನ್ನೊಂದು ಮತ್ತೊಂದು ಆರೆ ತಲೆನೋವು ಎಲ್ಲ ಹೋಗುತ್ತೆ, ಬೆನ್ನು ನೋವು ಎಲ್ಲವೂ ಹೋಗುತ್ತೆ ಯೋಗದಲ್ಲಿ ಅಂತ ಹೇಳ್ತಾರೆ. ಧ್ಯಾನದಿಂದ ಏನು ಉಪಯೋಗ ಇದೆ ಮನುಷ್ಯನಿಗೆ?
ನೋಡಿ, ನಾವು ಸಾಮಾನ್ಯವಾಗಿ ಬದುಕಬೇಕಾದ್ರೆ ಯಾವಾಗಲೂ ಲೌಕಿಕಕ್ಕೆ ಏನು ಬೇಕೋ ಅಷ್ಟನ್ನು ಮಾತ್ರ ನೋಡ್ತೀವಿ.
ಹ್ಞೂ
ಈ ಲೌಕಿಕವಾಗಿದ್ದನ್ನು ಮಾತ್ರ ನೋಡ್ತಾ ಬದುಕ್ತಾ ಇದ್ರೆ ಒಂದಿನ ಅನ್ಸೋಕ್ಕೆ ಶುರುವಾಗ್ತದೆ, ಇದರಿಂದ ಏನು ಪ್ರಯೋಜನ ಆಯಿತು ಅಂತ. ಇಷ್ಟೆಲ್ಲ ಮಾಡಿದೆ, ಇಷ್ಟೆಲ್ಲ ಸಂಪಾದನೆ ಮಾಡಿದೆ, ಏನು ಸಾರ್ಥಕ ಅನ್ಸೋಕೆ ಒಂದು ದಿನ ಶುರುವಾಗ್ತದೆ. ಹಾಗೆ ನೀವು ಬರೀ ದೇಹದ ಆರೋಗ್ಯವನ್ನೇ ನೋಡ್ಕೊಂಡು ಹೋಗ್ತಾ ಇದ್ದರೆ ಒಂದು ದಿನ ಅನ್ಸೋಕ್ಕೆ ಶುರುವಾಗ್ತದೆ, ವಯಸ್ಸಾದ ಮೇಲೆ ಎಲ್ಲ ಇಟ್ಕೊಂಡು ಏನು ಮಾಡೋದು ಅಂತ. ಆದರೆ ಆರೋಗ್ಯ ಬೇಡವಾ ಅಂದರೆ ಬೇಕು, ಆದರೆ ಇದಕ್ಕೂ ಮೀರಿದ ಒಂದು ಉನ್ನತ ಭಾವಸ್ಥಿತಿ ನಮಗೆ ಬೇಕು. ಆ ಉನ್ನತ ಭಾವಸ್ಥಿತಿಯನ್ನು ಗಳಿಸಬೇಕಾದ್ರೆ ಧ್ಯಾನ ಒಂದೇ ಮಾರ್ಗ. ನೋಡಿ, ಪತಂಜಲಿ ಕೂಡ ನೀವು ಆಸನ ಏನು ಹೇಳ್ತೀರಿ, ಎಕ್ಸಸೈಸ್ ಏನು ಹೇಳ್ತೀರಿ, ಇದೆಲ್ಲ ಯಾಕೆ ಮಾಡಬೇಕು ಅಂದರೆ ಧ್ಯಾನಕ್ಕೆ ಅಣಿಯಾಗಲಿಕ್ಕೆ.
ಈಗ ಏನಾಗ್ಬಿಟ್ಟಿದೆ, ಆಸನ ಅಂತ ಹೇಳಿದ್ರೆ ಯೋಗಾಭ್ಯಾಸ ಅಂದರೆ ಆಸನಾಭ್ಯಾಸ. ಆ ಆಸನಾಭ್ಯಾಸ ಯಾಕೆ ಅಂದರೆ ಮೈಕೈಗಳನ್ನು ಮುರಿಲಿಕ್ಕೆ. ಅದು ತಪ್ಪಲ್ಲ. ಆದರೆ ಹಾಗೆ ಮುರಿಯೋದು ಯಾಕೆ, ಹಾಗೆ ಬಗ್ಗಿಸೋದು ಯಾಕೆ ಅಂದರೆ ಗಂಟೆಗಟ್ಟಲೆ ಕಷ್ಟವಾಗದೆ ಒಂದು ಕಡೆ ಕೂರಕ್ಕೆ ನಿನಗೆ ಸಾಧ್ಯ ಆಗಬೇಕು ಅಂತ. ಹಾಗೆ ಸಾಧ್ಯ ಆಗಬೇಕು ಯಾಕೆ ಅಂದರೆ ನೀ ಧ್ಯಾನ ಮಾಡಬೇಕು ಅಂತ. ಧ್ಯಾನ ಮಾಡೋದ್ರಿಂದ ಏನಾಗ್ತದೆ, ಲೌಕಿಕವಾಗಿ ಹೇಳ್ತೀನಿ. ಈಗ ದೈಹಿಕವಾಗಿ ಎಷ್ಟು ಕಾಯಿಲೆಗಳು ಬರ್ತಾ ಇದೆ, ಅದಕ್ಕೆ ಬುಡ ಯಾವುದು, ಬೇರು ಯಾವುದು? ಮನಸ್ಸು. ಮನೋಜನ್ಯವಾದ ರೋಗಗಳೇ ಹೆಚ್ಚಿದೆ. ಆ ಮನೋಜನ್ಯವಾದ ರೋಗಗಳನ್ನು ಕಂಟ್ರೋಲ್ ಮಾಡಬೇಕು. ಬರೀ ಎಕ್ಸಸೈಸ್ ಮಾಡ್ತಾ ಇದ್ರು ಇವತ್ತು ಹಾರ್ಟ್ ಅಟ್ಯಾಕ್ ಆಗ್ತಾ ಇದೆ. ಯಾಕೆ ಆಗ್ತಾ ಇದೆ? ಎಲ್ಲರೂ ಒತ್ತಡದಲ್ಲಿ ಬದುಕ್ತಾ ಇದ್ದಾರೆ. ಪ್ರತಿನಿತ್ಯ ಡಯಟ್ ಫಾಲೋ ಮಾಡ್ತಾರೆ, ಪ್ರತಿನಿತ್ಯ ವ್ಯಾಯಾಮ ಮಾಡ್ತಾರೆ, ಆಸನಾಭ್ಯಾಸ ಮಾಡ್ತಾರೆ, ಆದರೂ ರೋಗಗಳು ಬರ್ತಾ ಇದೆ. ಯಾಕೆ? ನಾವು ಬರೀ ದೇಹಕ್ಕೆ ಮೇಲಿನ ಮನೆಗೆ ಬಣ್ಣ ಹೊಡಿತಾ ಇದ್ವಿ. ನಾವು ಬುಡಕ್ಕೆ ಹೋಗಬೇಕು, ಆ ಫೌಂಡೇಶನ್ಗೆ ಹೋಗಬೇಕು. ಫೌಂಡೇಶನ್ ಯಾವುದು ಅಂದರೆ ಮನಸ್ಸು. ಆ ಮನಸ್ಸಿಗೆ ನಾವು ಧ್ಯಾನನ ಪ್ರತಿನಿತ್ಯ ಪ್ರಾಕ್ಟೀಸ್ ಮಾಡ್ತಾ ಹೋದರೆ ಮನಸ್ಸಿನಲ್ಲಿರುವಂಥ ಕ್ಲೇಶಗಳು, ದೋಷಗಳು, ದ್ವೇಷಗಳು ಏನಿದೆ, ಆ ರೋಗಗಳೆಲ್ಲ, ಮನೋಜನ್ಯವಾದ ರೋಗಗಳು ಯಾವಾಗ ಕರಗಿ ಹೋಗ್ತದೆ, ದೇಹ ತನಗೆ ತಾನೇ ಸ್ವಸ್ಥವಾಗ್ತದೆ. ಹಾಗೆ ಎರಡಕ್ಕೆ ಒಂದಕ್ಕೊಂದು ಸಹಾಯ. ಯೋಗ ಅಂದ್ರೆ ಅದೇ, ದೇಹ ಮತ್ತು ಮನಸ್ಸನ್ನು ಜೊತೆ ಜೊತೆಗೆ ಕರ್ಕೊಂಡು ಹೋಗೋದು ಅಂತ. ಬರೀ ದೇಹವನ್ನು ಬಿಲ್ಡ್ ಮಾಡಿದ್ರೆ ಅದು ನೀವು ದೇಹದಾಢ್ಯ ಸ್ಪರ್ಧೆಗೆ ಸಾಧ್ಯ ಅಷ್ಟೇ, ಇನ್ನೇನು ಉಪಯೋಗ ಆಗಲ್ಲ. ಅದರ ಜೊತೆಗೆ ಮನಸ್ಸನ್ನು ಬಿಲ್ಡ್ ಮಾಡಬೇಕು. ಮನಸ್ಸನ್ನು ಬಿಲ್ಡ್ ಮಾಡಲಿಕ್ಕಿರೋದು ಒಂದೇ ಮಾರ್ಗ, ಧ್ಯಾನ. ಈ ದೇಹ ಚೆನ್ನಾಗಿರಬೇಕು ಅಂದರೆ ಮನಸ್ಸು ಚೆನ್ನಾಗಿರಬೇಕು, ಮನಸ್ಸು ಚೆನ್ನಾಗಿರಬೇಕು ಅಂದರೆ ದೇಹ ಚೆನ್ನಾಗಿರಬೇಕು. ಹಾಗಾಗಿ ಆ ದೇಹ ಚೆನ್ನಾಗಿದ್ದಾಗ ಧ್ಯಾನಕ್ಕೆ ಕೂರ್ಲಿಕ್ಕೆ ಸಾಧ್ಯ, ಮನಸ್ಸು ಚೆನ್ನಾಗಿದ್ದಾಗ ದೇಹ ಆರೋಗ್ಯವಾಗಿರ್ಲಿಕ್ಕೆ ಸಾಧ್ಯ. ಈ ಮನಸ್ಸು ಚೆನ್ನಾಗಿದ್ದಾಗ ದೇಹ ಆರೋಗ್ಯ ಚೆನ್ನಾಗಿರಬೇಕಾದ್ರೆ ಪ್ರತಿನಿತ್ಯ ಕನಿಷ್ಠ ಕನಿಷ್ಠ ಪಕ್ಷ ಇಪ್ಪತ್ತರಿಂದ ಮೂವತ್ತು ನಿಮಿಷ ಧ್ಯಾನದ ಅಭ್ಯಾಸ ಮಾಡಿ. ಒಂದು ಆರು ತಿಂಗಳು ಯಾರು ಧ್ಯಾನವನ್ನು ಪ್ರತಿನಿತ್ಯ ಅಭ್ಯಾಸ ಮಾಡ್ತಾನೆ ಅವರಿಗೆ ಜೀವನದಲ್ಲಿ ಅದಕ್ಕಿಂತ ಸುಖ ಇನ್ನೇನೂ ಇಲ್ಲ ಅನ್ಸೋಕೆ ಶುರುವಾಗ್ತದೆ. ಬೇರೆ ಅಭ್ಯಾಸ ನಮ್ಮ ಜೀವನದಲ್ಲಿ ಅನಿಸಿದ್ದು ಏನಂತ ತಿಂದ್ರೆ ಹೀಗೆ ಹೋದ್ರೆ ಆ ಜಾಗಗಳನ್ನು ನೋಡಿದ್ರೆ ಇದು ಅದ್ಭುತ ಅಂತಂತಾರೆ. ಆದರೆ ನಾವು ಒಂದು ವರ್ಷ ಧ್ಯಾನ ಮಾಡಿದ ಮೇಲೆ, ನಿರಂತರ ಅಭ್ಯಾಸ ಮಾಡಿದ ಮೇಲೆ ಅನಿಸಿದ್ದು ಇದು ಕೊಟ್ಟಷ್ಟು, ಸಾಮಾನ್ಯ ಜನರ ಭಾಷೆಯಲ್ಲಿ ಹೇಳೋದಿದ್ರೆ ಧ್ಯಾನ ಮಾಡಿದಾಗ ಕೊಟ್ಟ ಕಿಕ್ಕು ಇನ್ಯಾವುದರಲ್ಲೂ ಸಿಕ್ಕಿಲ್ಲ ಅಂತ ಅವ್ರದೇ ಭಾಷೆಯಲ್ಲಿ ಹೇಳಬೇಕಾ.
ಹೌದೌದು. ಅಂದರೆ ಇದನ್ನು ನಾವು ನಾವಿರುವ ಸ್ಥಳದಲ್ಲಿಯೇ ಪ್ರತಿನಿತ್ಯ ಒಂದು ಇಪ್ಪತ್ತರಿಂದ ಮೂವತ್ತು ನಿಮಿಷ ಬಿಡುವು ಮಾಡಿಕೊಂಡು ಅದನ್ನು ಮಾ ಸಾಧಿಸಬೇಕು.
ನೋಡಿ, ನಾವು ಪ್ರತಿನಿತ್ಯ ಸ್ನಾನ ಮಾಡ್ತೀವಿ ದೇಹಕ್ಕೆ, ಅದಕ್ಕೆ ಎಲ್ರಿಗೂ ಸಮಯ ಇದೆ. ಒಮ್ಮೆ ಸ್ನಾನ ಗೃಹಕ್ಕೆ ಹೋದ್ರೆ ಕನಿಷ್ಠ ಮೂವತ್ತು ನಿಮಿಷ ಅಲ್ಲಿ ವಿನಿಯೋಗಿಸ್ತೀವಿ.
ಹೌದು.
ಅದರಿಂದಾಗಿ ದೇಹ ಶುದ್ಧ ಆಗ್ತದೆ. ಆದರೆ ಮನಸ್ಸು ಶುದ್ಧಿ ಆಗಬೇಕಲ್ಲ, ಅದಕ್ಕೋಸ್ಕರನಾದರೂ ಮತ್ತೊಂದು ಮೂವತ್ತು ನಿಮಿಷ ಸ್ನಾನ ಮುಗಿಸಿ ಬಂದು ನಿಮ್ಮ ದೇವರ ಕೋಣೆಯೋ ಅಥವಾ ನಿಮಗೆ ಯಾವುದು ತುಂಬ ಆಹ್ಲಾದಕರ ವಾತಾವರಣ ಇದೆ ನಿಮ್ಮದೇ ಮನೆಯಲ್ಲಿ ಯಾವುದೇ ಜಾಗ ಇರಲಿ, ಅಲ್ಲೊಂದು ನಿಮ್ಮದೇ ಒಂದು ಮ್ಯಾಟ್ ಹಾಕ್ಕೊಂಡು ಪ್ರತಿನಿತ್ಯ ಒಂದು ಇಪ್ಪತ್ತರಿಂದ ಮೂವತ್ತು ನಿಮಿಷ ಕೂರಿ.
ಸಾಧ್ಯ ಆದರೆ ಆಸನಾಭ್ಯಾಸ ಮಾಡಿ ಅಥವಾ ಜೊತೆಗೆ ಪ್ರಾಣಾಯಾಮ ಅಭ್ಯಾಸ ಮಾಡಿ ಧ್ಯಾನಕ್ಕೆ ಕೂರಿ.
ಹ್ಞೂ
ಒಂದು ಗಂಟೆ ನಿಮ್ಮ ದೇಹಕ್ಕೆ ಮನಸ್ಸಿಗೆ ಸಮಯ ಕೊಡಿ. ಇನ್ನು ಇಪ್ಪತ್ತ್ಮೂರು ಗಂಟೆ ನಿಮ್ಮ ಜೀವನ ಒಂದು ಗುಣಾತ್ಮಕವಾದ ಜೀವನ ಆಗ್ತದೆ.
ಹ್ಞೂ
ಈಗ ಎಲ್ಲರದ್ದು ಗುಣಾತ್ಮಕ ಜೀವನವಿಲ್ಲ, ಹೇಗೆ ಹೇಗೋ ಕಳೀತಾ ಇದೆ ಇಡೀ ದಿನ, ಸಮಯ ಇಲ್ಲ ಅಂತ ಎಲ್ಲರೂ ಹೇಳ್ತಾರೆ.
ಹ್ಞೂ
ಆದರೆ ಆ ಸಮಯ ಸರಿಯಾಗಿ ವಿನಿಯೋಗ ಆಗ್ತಾ ಇಲ್ಲ.
ಹೌದು.
ಹಾಗೆ ಆಗಬೇಕಾದ್ರೆ ಕ್ವಾಲಿಟಿ ಲೈಫ್ ಅಂತ ಏನು ಹೇಳ್ತಾರೆ, ಗುಣಾತ್ಮಕವಾದ ಜೀವನ ಅಂತ ಏನು ಹೇಳ್ತಾರೆ, ಅದನ್ನು ನೀವು ಕಳಿಬೇಕು ಅಂತಿದ್ರೆ ಆಸನ, ಪ್ರಾಣಾಯಾಮ, ಧ್ಯಾನ ನಿಮ್ಮ ಜೀವನದಲ್ಲಿ ಇದ್ರೆ ಮಾತ್ರ ಸಾಧ್ಯ.
ಹ್ಞೂ
ಒಂದು ಗಂಟೆ ನಿಮ್ಮ ದೇಹಕ್ಕೆ ಕೊಡಿ, ಆ ಒಂದು ಗಂಟೆಯಲ್ಲಿ ನಿಮ್ಮ ಮನಸ್ಸಿಗೆ ಕೊಡಿ.
ಹ್ಞೂ
ಇನ್ನು ಇಪ್ಪತ್ತ್ಮೂರು ಗಂಟೆ ಆ ದೇಹ, ಆ ಮನಸ್ಸು ನಿಮ್ಮ ಕೆಲಸಕ್ಕೆ ಕೊಡ್ತದೆ. ಆ ಕೆಲಸದಲ್ಲಿ ಗುಣಾತ್ಮಕತೆಯನ್ನು, ಕ್ವಾಲಿಟಿಯಾಗಿ ಆ ಅದನ್ನು ನಿರ್ವಹಿಸಲಿಕ್ಕೆ ಸಾಧ್ಯ ಆಗ್ತದೆ.
ಕೆಲವರು ದೇವ್ರ ಕೋಣೆಯಲ್ಲಿ ಸುಮಾರು ಅರ್ಧ ಗಂಟೆ ಒಂದು ಗಂಟೆ ಕಾಲ ಕಳೀತಾರೆ. ಆದರೂ ಅಲ್ಲಿಂದ ಹೊರಗೆ ಬಂದ ಮೇಲೆ ಅವರ ಸ್ವಭಾವದಲ್ಲಾಗಲಿ ಅವರ ಮಾತುಕತೆಯಲ್ಲಾಗಲಿ ನಮಗೇನು ವ್ಯತ್ಯಾಸ ಕಾಣೋದಿಲ್ಲ. ಅಂದರೆ ಆ ಪೂಜೆಯಿಂದ ಪ್ರಯೋಜನ ಏನು? ಯಾಕೆ ಈ ರೀತಿ ವರ್ತನೆ ಮನುಷ್ಯರಲ್ಲಿ ಕಾಣಿಸುತ್ತೆ?
ನೋಡಿ, ರಾಮಕೃಷ್ಣರು ಅವರ ಶಿಷ್ಯಂದಿರು ಕೇಳಿದ್ರಂತೆ, ತುಂಬ ಜನ ಗಂಗೆನಲ್ಲಿ ಸ್ನಾನಕ್ಕೆ ಹೋದರೆ ಶುದ್ಧ ಆಗ್ತಾರೆ, ಅವರ ಪಾಪಗಳೆಲ್ಲ ಕಳೆದು ಹೋಗ್ತವೆ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆದರೆ ವಾಪಸ್ ಬಂದ ಮೇಲೆ ಮತ್ತೆ ಅದೇ ರೀತಿ ಇರ್ತಾರೆ ಯಾಕೆ ಅಂತ.
ಹ್ಞೂ
ಆಗ ರಾ ರಾಮಕೃಷ್ಣ ಪರಮಹಂಸರು ಅದೇ ಹಾಸ್ಯದಲ್ಲಿ ಹೇಳಿದರು, ನೋಡು, ಅವನು ಗಂಗೆ ಹತ್ರಕ್ಕೆ ಹೋಗಬೇಕಾದ್ರೆ ಅವನೊಳಗಿರುವಂಥ ದೋಷಗಳೆಲ್ಲ ಅಲ್ಲೇ ಇರುವಂಥ ಮರಗಳಿಗೆ ಹೋಗಿ ಕುತ್ಕೊಂಡ್ಬಿಡ್ತವೆ.
ಹ್ಞೂ ಹ್ಞೂ
ಗಂಗೆ ಹತ್ರಕ್ಕೆ ಹೋಗಲಿಕ್ಕೆ ಧೈರ್ಯ ಇಲ್ಲ.
ಹ್ಞೂ
ಅವನು ಸ್ನಾನ ಮಾಡಿ ಮೈಯನ್ನೆಲ್ಲ ಒಣಗಿಸ್ಕೊಂಡು ದಡಕ್ಕೆ ಬರ್ತಾ ಇದ್ದ ಹಾಗೆ ಅದೇ ಭೂತ ಪ್ರೇತಗಳು ಏನಿದೆ ಅಂದರೆ ಅರ್ಥ ಏನು ಅಂದರೆ ಅಲ್ಲಿರುವಂಥ ಅವನಲ್ಲಿರುವಂಥ ದೋಷಗಳೇನಿದೆ, ಆ ಕೆಟ್ಟ ಭಾವನೆಗಳೇನಿದೆ ಅಲ್ಲೇ ದಡದಲ್ಲೇ ಕಾಯ್ತಾ ಇರ್ತವೆ.
ಹ್ಞೂ ಹ್ಞೂ ಹ್ಞೂ
ಅವನು ವಾಪಸ್ ಬರ್ತಾ ಇದ್ದಾಗೆ ಏನು ಬಿಟ್ಟು ಹೋಗಿದ್ದ ಅದೆಲ್ಲವೂ ಅವನೊಳಗೆ ಮತ್ತೆ ಸೇರ್ಕೊಳ್ತದೆ ಅಂತ. ಹಾಗೆ ದೇವ್ರ ಕೋಣೆಗೆ ಹೋಗಬೇಕಾದ್ರೆ ಪಾಸಿಟಿವ್ ಆಗಿ ಹೋಗ್ತಾರೆ, ಹೊರಗೆ ಬರಬೇಕಾದ್ರೆ ಈ ದಿನ ಆ ಕೆಲಸ ಆಗಲಿಲ್ಲ, ಈ ಕೆಲಸ ಆಗಲಿಲ್ಲ, ಆ ವ್ಯಕ್ತಿ ಸರಿ ಇಲ್ಲ ಅನ್ನೋ ಭಾವನೆಯಲ್ಲೇ ಮತ್ತೆ ವಾಪಸ್ ಬರ್ತಾರೆ.
ಹೌದು.
ಹಾಗಾಗಿ ನೀವು ಎಷ್ಟೇ ಪೂಜೆ ಮಾಡಿದ್ರು ಅದರಿಂದ ಯಾವ ಸಾರ್ಥಕತೆಯೂ ಇಲ್ಲ. ಆ ಸಾರ್ಥಕತೆ ಪಡಿಬೇಕಾದ್ರೆ ನೋಡಿ, ನಮ್ಮ ಹಿರಿಯರೆಲ್ಲ ಅದೊಂದು ಸರಿಯಾಗಿ ಪ್ರೋಸೆಸ್ ಜೋಡಿಸಿದ್ದಾರೆ.
ಹ್ಞೂ
ನೀವು ಹೋಗು ರೂಮ್ನಲ್ಲಿ ಏನು ದೇವರ ಕೋಣೆಗೆ ಹೋಗ್ತಾ ಇದ್ದಾಗೆ ನಿಮ್ಮ ಲೀಸ್ಟ್ ಇಟ್ಕೊಂಡೇ ಹೋಗ್ತೀರಿ. ನನಗೆ ಇವತ್ತು ಇದಾಗಬೇಕು, ಈ ಕೇಸ್ ಗೆಲ್ಲಬೇಕು, ಈ ವ್ಯಕ್ತಿಯಿಂದ ನನಗೆ ಮುಕ್ತಿ ಬೇಕು, ಆ ವ್ಯಕ್ತಿ ನಾಶ ಆಗಬೇಕು, ಅವನಲ್ಲಿರುವಂಥ ಆಸ್ತಿ ಎಲ್ಲ ನನಗೆ ಬಂದ್ಬಿಡ್ಬೇಕು, ಬರೀ ಈ ಕೆಟ್ಟ ಯೋಚನೆಗಳನ್ನೇ ಇಟ್ಕೊಂಡೇ ಒಳಗೆ ಹೋಗ್ತೀರಿ. ಇವತ್ತು ದೇವ್ರ ಮುಂದೆ ಹೋದಾಗ ಲೀಸ್ಟ್ ದೊಡ್ಡ ಇಟ್ಕೊಂಡು ಹೋಗ್ತೀರಿ. ಆದರೆ ನಮ್ಮ ಹಿರಿಯರು ಯಾವಾಗಲೂ ಹಾಗೆ ಮಾಡ್ತಾ ಇರಬೇಡಪ್ಪ, ಅದಕ್ಕೊಂದು ಪ್ರೋಸೆಸ್ ಇದೆ. ನಿನ್ನ ಅಚಮನ ಮಾಡು, ದೇಹ ಶುದ್ಧಿ ಆಗ್ತದೆ, ಪ್ರಾಣಗಳು ಶುದ್ಧಿ ಆಗ್ತದೆ, ಪ್ರಾಣಾಯಾಮ ಮಾಡು. ಅಲ್ಲೂ ಹೇಳಿದ್ದಾರೆ, ನೀವು ಪೂಜೆ ಮಾಡಬೇಕಾದ್ರೂ ಕೂಡ ಅದಕ್ಕೊಂದು ಪ್ರೋಸೆಸ್ ಹೇಳಿದ್ದಾರೆ.
ಹ್ಞೂ ಹ್ಞೂ
ಬರೀ ಹೋಗಿ ಬೆಂಕಿ ಹಚ್ಚಿ ಗಂಧದ ಕಡ್ಡಿ ಹಚ್ಚಿ ಹೊಗೆ ತುಂಬಿಸೋದ್ರಿಂದಾಗಿ ಅಲ್ಲಿ ಕಪ್ಪು ಹಾಕ್ತದೆ ಬಿಟ್ಟರೆ ಮತ್ತೇನೂ ಆಗಲ್ಲ. ಆದರೆ ಆ ಪ್ರೋಸೆಸ್ ಮೂಲಕ ನಮ್ಮ ಹಿರಿಯರು ಆ ವಿಜ್ಞಾನವನ್ನು ಏನು ಕೊಟ್ಟಿದ್ದಾರೆ, ಪ್ರಾಣಗಳನ್ನು ಶುದ್ಧಿ ಮಾಡಿಕೊಂಡು ಪ್ರಾಣಾಯಾಮ ಮಾಡಿ ಧ್ಯಾನ ಮಾಡಿ ಅದಾದಮೇಲೆ ನೀನು ಪ್ರಾರ್ಥನೆ ಮಾಡು.
ಹ್ಞೂ ಹ್ಞೂ
ಆ ಪ್ರೋಸೆಸ್ನಲ್ಲಿ ಹೋದಾಗ ಈ ಸಣ್ಣ ಸಣ್ಣ ವಿಷಯಗಳನ್ನು ಇಟ್ಕೊಳ್ಳಲ್ಲ ಯಾರು. ಯಾಕೆಂದರೆ ಮನಸ್ಸು ಶುದ್ಧಿಯಾಗಿರ್ತದೆ, ಪ್ರಾಣಗಳು ಶುದ್ಧಿಯಾಗಿರ್ತದೆ. ಹಾಗಿದ್ದಾಗ ಸಣ್ಣ ವಿಷಯಗಳನ್ನು ಇಟ್ಕೊಂಡು ಹೋಗಲ್ಲ, ಒಳ್ಳೆಯ ವಿಷಯಗಳನ್ನೇ ಸಮಸ್ತ ಲೋಕ ಸುಖಿನೋ ಭವಂತು ಅಂತ ಏನು ಹೇಳ್ತೀವಿ, ಇಂಥ ವಿಷಯಗಳನ್ನು ಇಟ್ಕೊಂಡು ಹೋಗ್ತೀವಿ. ಆಗ ನೀನು ಉದ್ಧಾರ ಆಗ್ತದೆ, ಜಗತ್ತು ಉದ್ಧಾರ ಆಗ್ತದೆ. ಆದರೆ ಈಗ ಹೋಗ್ತಾ ಇರೋದು ಎಲ್ಲವೂ ಕೂಡ ಆರೋಪ ಪಟ್ಟಿಗಳನ್ನು ಇಟ್ಕೊಂಡು ಹೋಗ್ತಾರೆ, ಇಲ್ಲ ಸುಖದ ಪಟ್ಟಿಗಳು ಇದು ಬೇಕು ಅನ್ನುವಂಥ ಪಟ್ಟಿಗಳನ್ನು ಇಟ್ಕೊಂಡು ಹೋಗ್ತಾರೆ. ವಾಪಸ್ ಬಂದಾಗ ಅದೇ ಸಣ್ಣತನಗಳನ್ನು ಇಟ್ಕೊಂಡೇ ಇರ್ತಾರೆ.
ಮನಸ್ಸಿನ ಆರೋಗ್ಯ, ದೇಹದ ಆರೋಗ್ಯ ಇದು ಮನುಷ್ಯನಿಗೆ ಅವಶ್ಯಕ. ಅದಿದ್ರೇ ನಾವು ನೆಮ್ಮದಿಯಾಗಿರೋದಕ್ಕೆ ಸಾಧ್ಯ. ಆದರೆ ಆ ನೆಮ್ಮದಿಯ ಜೊತೆಗೆ ನಮಗೆ ಈ ಲೌಕಿಕ ಜೀವನಕ್ಕಾಗಿ ಹಣವೂ ಬೇಕು. ಇವತ್ತು ಒಂದು ಕಾಲದಲ್ಲಿ ನೋ ವೇಕೆನ್ಸಿ ಬೋರ್ಡ್ಗಳು ಇರ್ತಾಯಿದ್ವು, ಪದವೀಧರರಾದರೂ ಕೆಲಸ ಸಿಗ್ತಾ ಇರಲಿಲ್ಲ. ಆದರೆ ಇವತ್ತು ಉದ್ಯೋಗಾವಕಾಶಗಳು ಎಷ್ಟಾಗಿದೆ ಅಂದರೆ ಯಾರೊಬ್ಬರೂ ಸುಮ್ಮನೆ ಕೂತ್ಕೋಬೇಕಾಗಿಲ್ಲ, ಪ್ರತಿಯೊಬ್ಬರಿಗೂ ಕೆಲಸ ಇದೆ. ಪ್ರತಿಯೊಂದು ಜೀವಿಗೂ ಸೃಷ್ಟಿಯಲ್ಲಿ ಒಂದು ಕೆಲಸ ಕೊಟ್ಟಿದ್ದಾನಲ್ಲ ದೇವರು, ಹಾಗೆ ಪ್ರತಿಯೊಬ್ಬ ಮನುಷ್ಯನಿಗೂ ಒಂದು ಕೆಲಸ ಸಿಗುತ್ತೆ, ಕೈ ತುಂಬ ಸಂಬಳ ಸಿಗುತ್ತೆ, ಗಂಡ ಹೆಂಡತಿ ಇಬ್ಬರೂ ದುಡಿತಾರೆ, ಮಕ್ಕಳು ದುಡಿತಾರೆ. ಇಷ್ಟಾಗಿ ಕುಟುಂಬಗಳಲ್ಲಿ ಕಲಹ ಹೆಚ್ಚಾಗ್ತಾ ಇದೆ, ಡೈವೋರ್ಸ್, ವಿಚ್ಛೇದನ ಕೇಸುಗಳು ಹೆಚ್ಚಾಗ್ತಾ ಇದೆ. ಇಬ್ಬರೂ ದುಡಿದು ತಂದ್ರೂ ಅಷ್ಟು ಹಣ ಬಂದ್ರೂ ಯಾಕೆ ಮನೆಯಲ್ಲಿ ಶಾಂತಿ ಇರೋದಿಲ್ಲ?
ಒಂದೇನು ಅಂದರೆ ನಾವು ಯಾಕೆ ದುಡಿತಾ ಇದ್ದೀವಿ ಅನ್ನುವಂಥ ಒಂದು ಯಾವ ಪ್ರಜ್ಞೆಯೂ ಇವತ್ತಿನ ಕಾಲದಲ್ಲಿಲ್ಲ.
ಹ್ಞೂ
ದುಡಿತಾ ಇರೋದು ಯಾಕೆ ಅಂದರೆ ಅದನ್ನು ಅನುಭವಿಸ್ಲಿಕ್ಕೆ ಅನ್ನೋದಷ್ಟೇ, ಆ ಸೀಮಿತ ಸಮಯಕ್ಕೆ ಮಾತ್ರ ಇಟ್ಕೊಳ್ತಾರೆ.
ಹ್ಞೂ
ದುಡಿತಾ ಇರುವಂಥದ್ದು ಇಡೀ ಜೀವನವನ್ನು ಇನ್ನೂ ಸುಂದರವಾಗಿ ಇಟ್ಕೋಬೇಕು ಅನ್ನುವ ಕಲ್ಪನೆ ಇಲ್ಲ. ನಮ್ಮ ಹಿರಿಯರೆಲ್ಲ ನಾವು ನೋಡಿದ್ವಿ, ಹಳ್ಳಿ ಕಡೆ ಅಲಿಬೇಕಾದ್ರೆ ಮರ ಹಾಕಬೇಕಾದ್ರೆ ನಾವೇ ಕೇಳಿದ್ವು, ಇದು ಯಾಕ್ರಿ ಈ ವಯಸ್ಸಲ್ಲಿ ಬಂದು ಬಿಸಿಲಲ್ಲಿ ನಿಂತ್ಕೊಂಡು ಮರ ಹಾಕ್ತಾ ಇದ್ದೀರಿ ಅಂದರೆ, ಇದು ನನಗಾಗಲ್ಲಪ್ಪ, ಮುಂದಿನ ಜನಕ್ಕೆ ಒಳ್ಳೇದಾಗಲಿ, ಯಾರೋ ಬಂದವ್ರಿಗೆ ಇಲ್ಲಿ ನೆರಳು ಸಿಗಲಿ ಅನ್ನೋ ಕಾರಣ ಇಟ್ಕೊಂಡು ಮರ ಹಾಕಿಸ್ತಾ ಇದ್ದೀನಿ ಅಂತ ನಾವೇ ಕೇಳಿದ್ವಿ ಎಷ್ಟೋ ಹಳ್ಳಿಗಳಲ್ಲಿ ಹೋದಾಗ. ಆದರೆ ಇವತ್ತಿನವರೆಲ್ಲ ತಮ್ಮ ಸುಖ, ಆ ಸುಖಕ್ಕೆ ಸೀಮಿತವಾಗಿ ಹಣವನ್ನು ಮಾಡ್ತಾ ಇರೋದ್ರಿಂದಾಗಿ ಇನ್ಯಾರ ಅವಶ್ಯಕತೆಯೂ ಇಲ್ಲ ನಮಗೆ ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ. ಹಣ ಇರೋ ಕಾರಣದಿಂದಾಗಿ ಮಕ್ಕಳು ಬೇಕಾಗಿಲ್ಲ, ಗಂಡನೂ ಬೇಕಾಗಿಲ್ಲ, ಅಥವಾ ಹೆಂಡತಿಯೂ ಬೇಕಾಗಿಲ್ಲ ಅನ್ನುವಂತಹ ಸಂಕುಚಿತ ಭಾವಕ್ಕೆ ಬಂದಿದ್ದಾರೆ. ನಾವು ತಂತ್ರದಲ್ಲಿ ಅದನ್ನು ಪಶುಭಾವ ಅಂತ ಹೇಳ್ತೀವಿ.
ಹಾಂ
ನಾನು ಚೆನ್ನಾಗಿದ್ರೆ ಸಾಕು, ಜಗತ್ತಿನಲ್ಲಿ ಇನ್ಯಾರು ಏನಾದರೂ ಆಗೋಗ್ಲಿ ಅಂತ.
ಹ್ಞೂ
ಆದರೆ ಅದರಿಂದ ಸ್ವಲ್ಪ ನಿನ್ನೊಳಗೆ ದೈವತ್ವ ಇದೆ, ಅದ್ರ ಕಡೆಗೆ ಬಂದಾಗ ಗೊತ್ತಾಗ್ತದೆ ನಾವು ಯಾಕಾಗಿ ಬದುಕಬೇಕು ಅಂತ. ಹಣ ಮಾಡೋದಾಗಲಿ, ನಮ್ಮ ಶ್ರಮವಾಗಲಿ, ಮುಂದಿನ ಜನಾಂಗನೂ ಚೆನ್ನಾಗಿರಬೇಕು ಅನ್ನೋ ಉದ್ದೇಶಕ್ಕಾಗಿ. ಹಾಗಂತ ನಾಲ್ಕು ತಲೆಮಾರಿಗಾಗೋ ಹಣ ಇಡಬೇಕು ಅನ್ನೋ ಅರ್ಥವಲ್ಲ. ನೀನು ಹೇಗೆ ಬದುಕ್ತಾ ಇದೆಯೋ ಅದಕ್ಕಿಂತ ಚೆನ್ನಾಗಿ ನಿನ್ನ ಮಕ್ಕಳು ಬದುಕಬೇಕು.
ಹಾಗಾಗಿ ನೀನು ಒಂದು ತಪ್ಪು ಮಾಡಿದರೆ ನಿನ್ನ ಮಗ ಹತ್ತು ತಪ್ಪು ಮಾಡ್ತಾನೆ. ಈ ಒಂದು ಕಾಮನ್ ಸೆನ್ಸ್ ಇಟ್ಕೊಂಡು ಅವನ ಜೀವನದಲ್ಲಿ ಏನನ್ನೇ ಮಾಡಬೇಕಾದ್ರೂ, ಹಣನೇ ಮಾಡಬೇಕಾದ್ರೂ, ಏನನ್ನೇ ಕೆಲಸ ಮಾಡಬೇಕಾದ್ರೂ ಆ ಒಂದು ಪ್ರಜ್ಞೆ ಇಟ್ಕೊಂಡಿದ್ರೆ ಈ ಎಲ್ಲ ಕಲಹಗಳು ತನಗೆ ತಾನೇ ನಿಂತು ಹೋಗ್ತದೆ. ಆ ಪ್ರಜ್ಞೆ ಇಲ್ಲ ನಮ್ಮದೇನು ಅಂದರೆ ಸೀಮಿತವಾದಂಥ ಪ್ರಜ್ಞೆ, ಸೀಮಿತವಾದ ಸುಖ, ಆ ಕ್ಷಣಿಕ ಸುಖ ಅಂತ ಏನು ಕರೀತಾರೆ, ಎಲ್ಲ ವಿಷಯದಕ್ಕೂ ಅದನ್ನು ಅಪ್ಲೈ ಮಾಡ್ತಾ ಇರೋದಕ್ಕೋಸ್ಕರವಾಗಿ ಅಹಂಕಾರ ಹೆಚ್ಚಾಗ್ತಾ ಇದೆ. ನಾನೇ ಸಾಧನೆ ಮಾಡ್ತಾ ಇದ್ದೀನಿ, ನಾನೇ ಹಣವನ್ನು ದುಡಿತಾ ಇದ್ದೀನಿ, ಇನ್ಯಾರೂ ಬೇಕಾಗಿಲ್ಲ ಅನ್ನೋ ಅಹಂಕಾರ ಹೆಚ್ಚಾಗ್ತಾ ಇದೆ. ಈ ಎಲ್ಲ ಕಾರಣದಿಂದಾಗಿ ಡೈವರ್ಸ್ ಇರಲಿ, ಕಿತ್ತಾಟಗಳಿರಲಿ, ಮನಸ್ತಾಪಗಳಿರಲಿ, ಮನ ಕಲಹಗಳಿರಲಿ, ಮನೆಯಲ್ಲೂ ಕಲಹಗಳಿರಲಿ ಹೆಚ್ಚಾಗ್ತಾ ಇದೆ. ನಾವು ದುಡಿತಾ ಇರೋದು ನಾನೊಬ್ಬನ ಸುಖಕ್ಕಾಗಿ ಅಲ್ಲ, ಎಲ್ಲರ ಸುಖಕ್ಕಾಗಿ. ಎಲ್ಲರೂ ಇರೋ ಕಾರಣಕ್ಕೆ ಇಷ್ಟು ದುಡಿಲಿಕ್ಕೂ ಕಾರಣ ಸಾಧ್ಯ ಆಗ್ತಾ ಇದೆ. ಇಷ್ಟೆಲ್ಲ ವ್ಯವಸ್ಥೆ ಇರೋದಕ್ಕೆ ತಾನೇ ನಾವು ದುಡಿತಾ ಇದ್ದೀವಿ. ಈ ವ್ಯವಸ್ಥೆ ಇಲ್ಲದೆ ಇದ್ದಿದ್ರೆ ಹೇಗೆ ದುಡಿಲಿಕ್ಕೆ ಸಾಧ್ಯ ಇತ್ತು? ಈ ಥರ ಸಣ್ಣ ಸಣ್ಣ ವಿಷಯದ ಆಗಾಗ ಕೂತು ಅವನು ಯೋಚನೆ ಮಾಡಿದರೆ ಗೊತ್ತಾಗ್ತದೆ, ನಾಲ್ಕು ಜನ ಇರೋದ್ರಿಂದಾಗಿ ನಾನು ಸುಖವಾಗಿದ್ದೀನಿ ಅಂತ. ಮನುಷ್ಯ ಸಂಘಜೀವಿ, ಸಾಮಾಜಿಕ ಜೀವಿ. ಆದರೆ ಈಗ ನಾವು ಪ್ರಾಣಿಗಳ ರೀತಿ ವರ್ತಿಸ್ತಾ ಇದ್ದೀವಿ, ನಾನು ಮಾತ್ರ ಚೆನ್ನಾಗಿರಬೇಕು ಅಂತ. ಸ್ವಲ್ಪ ಅದರಿಂದ ಹೊರಗೆ ಬರಬೇಕು. ಹಾಗೆ ಹೊರಗೆ ಬಂದು ಅವನು ಯೋಚನೆ ಮಾಡಿದರೆ, ಒಂದು ದೈವಿ ಪ್ರಜ್ಞೆ ಅವನಿಗೆ ಗೋಚರವಾದರೆ ಜೀವನ ಸುಂದರ ಆಗ್ತದೆ. ನಾಲ್ಕು ಜನ ಜೊತೆ ಇನ್ನೂ ಸುಂದರವಾಗಿ ಬದುಕುವುದನ್ನು ಕಲಿತಾನೆ. ಇವತ್ತು ಹೇಗೆ ಬದುಕ್ತಾ ಇದ್ದೀವೋ ನಾಳೆ ಇದೇ ರೀತಿ ನಮ್ಮ ಬದುಕಿರಬಾರದು, ಇನ್ನೂ ಸುಂದರವಾಗಿರಬೇಕು. ನಾಳೆ ಎಷ್ಟು ಸುಂದರವಾಗಿದೆಯೋ ಜೀವನದ ಕೊನೆ ಹಂತದಲ್ಲಿ ಇದಕ್ಕಿಂತ ಸುಂದರವಾಗಿರಬೇಕು. ನಮ್ಮ ಹಿರಿಯರು ಹೇಳ್ತಾರೆ, ಹಾ ರಿವರ್ಸ್ ಹೋಗ್ತಾ ಇದೆ.
ಅದು ಈಗ ರಿವರ್ಸ್ ಆರ್ಡ್ರಲ್ಲಿ ಹೋಗ್ತಾ ಇದ್ದ.
ನಾವು ಇವತ್ತು ಹೇಗಿದೀವೋ ನಾಳೆ ಇನ್ನೂ ಕೆಟ್ಟದಾಗಿದೆ, ಹಾಗಿರಬಾರ್ದು. ನಾನು ಹೇಳ್ತೀನಿ, ನಮ್ಮ ಜೀ ನಾವು ಏನು ಕೆಲಸ ಮಾಡ್ತಾ ಇದ್ದೀವಿ ಯಾವುದೂ ತಪ್ಪಲ್ಲ, ಆದರೆ ಅಲ್ಲೇ ನಿಲ್ಲಬೇಡ, ಇದಕ್ಕಿಂತ ಉತ್ತಮ ಮಾಡ್ಕೊ ಅಂತ. ನಾಳೆ ಹೇಗೆ ಬದುಕ್ತಾ ಇದೆ, ಇನ್ನು ಹತ್ತು ವರ್ಷ ಆದಮೇಲೆ ನೀನೇ ಹಿಂದೆ ತಿರುಗಿ ನೋಡಿದ್ರೆ ಹತ್ತು ವರ್ಷ ಹೇ ಹಿಂದೆ ಹೇಗೆ ಬದುಕ್ತಾ ಇದೆ, ಅದಕ್ಕಿಂತ ಅದ್ಭುತವಾಗಿದೆ ನನ್ನ ಜೀವನ ಅಂತ ಅನಿಸ್ಬೇಕು. ನನ್ನ ಜೊತೆ ಇಷ್ಟು ಜನ ಇದ್ದಾರೆ, ಪ್ರೀತಿಯಿಂದ ಇದ್ದಾರೆ ಅಂತ ಅನಿಸ್ಬೇಕು. ಈ ಪ್ರೀತಿ ಅನ್ನೋದು ಗೊತ್ತಾಗದೆ ಹೋದರೆ, ಅಹಂಕಾರ ಹೆಚ್ಚಾದರೆ ಜೀವನದಲ್ಲಿ, ಪ್ರೀತಿ ಇಲ್ಲದೆ ಇದ್ದರೆ ಅದೊಂದು ರೀತಿ ಬರಡು ಭೂಮಿ ಅಂತ. ರಾಮಾನುಜಾಚಾರ್ಯರ ಹತ್ರ ಒಬ್ಬ ಬಂದು ಕೇಳಿದ್ನಂತೆ, ನನಗೆ ಭಗವಂತನ ತೋರಿಸಿ ಅಂತ.
ಹ್ಞೂ
ಅವರು ಎರಡು ಮೂರು ಸರಿ ಹೇಳಿದ ಮೇಲೆ ಹುಡುಗನ ಕೇಳಿದ್ರು, ಯುವಕನ್ನ, ನೀನು ಯಾರನ್ನಾದರೂ ಪ್ರೀತಿಸಿದೀಯೇನಪ್ಪ ಅಂತ. ಅವನು ಬಹಳ ಮಡಿವಂತ, ಅರೆ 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 ನಾನು ಪ್ರೀತಿಸೋದ, ನಾನು ಸಾಧ್ಯವೇ ಇಲ್ಲ.
ಹ್ಞೂ
ರಾಮಾನುಜಾಚಾರ್ಯರು ಹೇಳಿದ್ರಂತೆ, ಇಲ್ಲಪ್ಪ, ಜೀವನದಲ್ಲಿ ಯಾರನ್ನಾದರೂ ಒಬ್ಬರನ್ನಾದರೂ ನೀನು ಪ್ರೀತಿಸಿರಲೇಬೇಕು, ಯೋಚನೆ ಮಾಡು, ದಯ ಒಂದಷ್ಟು ಕ್ಷಣ ಟೈಮ್ ತಗೋ, ಯೋಚನೆ ಮಾಡಿ, ಯಾರನ್ನಾದರೂ ಪ್ರೀತಿಸಿರ್ಬೇಕು. ಅವನು ಯಾರು ಏನೇ ಹೇಳಿದ್ರು ಇಲ್ಲ, ಇಲ್ಲವೇ ಇಲ್ಲ, ನಾನು ನನ್ನ ಜೀವನದಲ್ಲಿ ಪ್ರೀತಿಸೇ ಇಲ್ಲ ಅಂತ. ರಾಮಾನುಜಾಚಾರ್ಯ ಹೇಳಿದ್ರಂತೆ, ನೀನು ಪ್ರೀತಿಸೇ ಇಲ್ಲದೆ ಇದ್ರೆ ನೀನು ಭಗವಂತನ ತೋರ್ಸಕ್ಕೆ ನಂಗೆ ಸಾಧ್ಯವೂ ಇಲ್ಲ ಅಂತ.
ಹ್ಞೂ
ನೀನು ತಂದೆ ತಾಯಿನಾದರೂ ಪ್ರೀತಿಸಿರ್ಬೇಕಲ್ಲ, ನೀನು ಪ್ರೀತಿಸಿಲ್ಲ ಅಂದರೆ ಆ ದೈವತ್ವವನ್ನು ನೋಡೋಕ್ಕೆ ಸಾಧ್ಯವೇ ಇಲ್ಲ. ಅದ ಅರ್ಥ ದೈವತ್ವ ಅಂದರೆ ನಿನ್ನ ಜೀವನವೇ, ನಿನ್ನ ಜೀವನದ ಪ್ರಕ್ಷಿ ಪ್ರತಿ ಕ್ಷಣದಲ್ಲೂ ಆ ದೈವತ್ವ ಇದೆ. ಅದು ನೋಡಬೇಕಾದ್ರೆ ನಿನ್ನೊಳಗೆ ಪ್ರೀತಿ ಇರಬೇಕು.
ಯಾವುದೋ ಪ್ರೀತಿ ಅಂದ ತಕ್ಷಣ ಹುಡುಗಿಯನ್ನೇ ಪ್ರೀತಿಸೋದು ಅನ್ನೋ ಸೀಮಿತ ಪ್ರೀತಿನೂ ಅಲ್ಲ, ಫಿಸಿಕಲ್ ಲವ್ ಬಗ್ಗೆ ಹೇಳ್ತಾ ಇಲ್ಲ ನಾನು, ದೈವಿ ಪ್ರೀತಿ ಬಗ್ಗೆ ಹೇಳ್ತಾ ಇದ್ದೀನಿ.
ಅಲ್ಲ.
ಆ ದೈವಿ ಪ್ರೀತಿ ಇದ್ದಾಗ ಯಾರ ಜೊತೆ ಕಿತ್ತಾಡ್ತೀರಿ, ಯಾರ ಜೊತೆ ಹೊಡೆದಾಡ್ತೀರಿ, ಯಾರನ್ನ ದ್ವೇಷ ಮಾಡ್ತೀರಿ? ಆ ದೈವಿ ಪ್ರೇಮ ಬೇಕು. ಆ ದೈವಿ ಪ್ರೇಮವೇ ಆಧ್ಯಾತ್ಮಿಕತೆಯಿಂದ ಸಿಗುದು. ಅದು ಭಾರತದ ಭೂಮಿನಲ್ಲಿದೆ, ಮಣ್ಣಿನಲ್ಲಿದೆ, ಗಾಳಿಯಲ್ಲಿದೆ. ಆದರೆ ನಮ್ಮೆಲ್ಲರಿಗೂ ಕೂಡ ಅದನ್ನು ಕಂಡುಕೊಳ್ಳೋದು ಗೊತ್ತಾಗ್ತಾ ಇಲ್ಲ. ನಮ್ಮ ಪೂರ್ವಜರ ಬಗ್ಗೆ ನಮಗೆ ಗೌರವ ಇಲ್ಲ, ಗುರು ಹಿರಿಯರನ್ನು ಕಂಡ್ರೆ ಗೌರವ ಇಲ್ಲ. ಅವರು ಹೇಳಿದ ಮಾತಿನಲ್ಲಿ ಒಂದು ಲವಲೇಶವಾದರೂ ಒಂದು ಅಂಶವನ್ನು ತಗೊಂಡು ಜೀವನದಲ್ಲಿ ಅಪ್ಲೈ ಮಾಡ್ಕೋಬೇಕು ಅಂತ ಗೊತ್ತಿಲ್ಲ. ಈ ಗೊತ್ತಿಲ್ಲದೆ ಇರೋ ಕಾರಣದಿಂದಾಗಿ ಮತ್ತು ಇವತ್ತಿನ ತಂದೆ ತಾಯಿಯೂ ಅದನ್ನು ಹೇಳ್ಕೊಡ್ತಾ ಇಲ್ಲ. ಹಾಗೆ ಹೇಳಿಕೊಡದೇ ಇದ್ದಾಗ ತಂದೆ ತಾಯಂದಿರು ಮಕ್ಕಳನ್ನ ಎ ಟಿ ಎಂ ರೀತಿ ಬಳಸ್ತಾ ಇದ್ದಾರೆ. ಅವರು ಸ್ಕೂಲ್ಗೆ ಯಾಕೆ ಹೋಗಬೇಕು? ಇವನು ಮುಂದಕ್ಕೆ ಹಣ ಮಾಡಬೇಕು. ಚೆನ್ನಾಗಿ ಯಾಕೆ ಓದಬೇಕು? ಒಳ್ಳೆ ಕೆಲಸಕ್ಕೆ ಹೋಗಿ ಇವನು ಹಣ ಮಾಡಬೇಕು. ಇವನು ಯಾಕೆ ಬದುಕಬೇಕು? ಕೋಟ್ಯಾಧಿಪತಿ ಆಗಬೇಕು. ಇದನ್ನು ಬಿಟ್ಟು ಬೇರೆ ಏನು ಹೇಳ್ತೀರಿ? ತಪ್ಪು ಎಲ್ಲಿದೆ? ತಂದೆ ತಾಯಿಂದಿರಿಂದನೇ ಶುರು ಆಗ್ತಾ ಇದೆ. ನಾವೇ ಹೇಳ್ತೀವಿ, ನಮ್ಮ ಹತ್ರಕ್ಕೆ ಬಂದಂಥ ಒಬ್ಬ ಹುಡುಗ ಧ್ಯಾನಕ್ಕೆ ದಿನ ಮಾಡಪ್ಪ ಅಂದರೆ ಅವನು ಹೇಳ್ತಾನೆ, ನಮ್ಮ ಅಪ್ಪ ಅಮ್ಮ ಬಿಡಲ್ಲ ಅಂತ. ನಾನು ಸಿಗರೇಟ್ ಸೇದು ಅಂತ ಹೇಳಲಿಲ್ಲ, ಇನ್ಯಾರು ಹಿಂದೆ ಹೋಗು ಅಂತ ಹೇಳಿಲ್ಲ. ಧ್ಯಾನ ಮಾಡು ಪ್ರತಿನಿತ್ಯ, ನಿನ್ನ ಒಳ್ಳೆಯದು, ನಿನ್ನ ಜೀವನದಕ್ಕೊಂದು ಕ್ಲಾರಿಟಿ ಬರುತ್ತೆ ಅಂತ ಹೇಳಿದ್ರೆ ಅವನು ಹೇಳ್ತಾನೆ, ನಾನು ಧ್ಯಾನ ಮಾಡ್ತಾ ಇದ್ರೆ ನಮ್ಮಮ್ಮ ಬಂದು ಬೈತಾಳೆ, ಏನು ಸನ್ಯಾಸಿ ಆಗಬೇಕು ಅಂತಿದೆಯಾ, ಹೋಗು ಹೊರಗೆ ಆಟಾಡು ಹೋಗು ಅಂತ ಹೇಳ್ತಾನೆ, ಹೋಗಿ ಮೊಬೈಲ್ನಲ್ಲಿ ಏನಾದರೂ ನೋಡು ಅಂತ ಹೇಳ್ತಾನೆ. ನಾ ಏನು ಮಾಡಲಿ ಅಂತ. ಹತ್ತಾರು ಹುಡುಗರು, ಯಾರೋ ಒಬ್ಬ ಹುಡುಗ ಅಲ್ಲ, ಎಷ್ಟು ಜನ ಆಧ್ಯಾತ್ಮಿಕಕ್ಕೆ ಇವತ್ತು ಯುವಕರು ಬರ್ತಾ ಇದ್ದಾರೋ ಆ ಯುವಕರಲ್ಲಿ ಶೇಕಡ ಇಪ್ ಐವತ್ತು ಪರ್ಸೆಂಟ್ ಜನ ತಂದೆ ತಾಯಿಯಂದಿರೇ ಈ ಮಾರ್ಗದಿಂದ ದೂರ ತರ್ತಾ ಇದ್ದಾರೆ. ಹಣಕ್ಕಾಗಿ ಅವರನ್ನು ಬೆಳೆಸ್ತಾ ಇದ್ದಾರೆ. ಹೀಗಿದ್ದಾಗ ಡೈವರ್ಸ್ ಆಗದೆ, ಕಿತ್ತಾಟ ಆಗದೆ, ಮನಸ್ತಾಪ ಆಗದೆ ಇನ್ನೇನಾಗಬೇಕು?